Reasoning ಒಳಗೆ ನೀವು ಹೈಯೆಸ್ಟ್ ಮಾರ್ಕ್ಸ್ ತಗೋಬೇಕಂತಂದ್ರ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡ್ರಿ. ಎ ದಿಂದ ಜೆಡ್ ತಕ ನಿಮ್ಗೆ ಏನಾರ ಬಂದು ಅಂತಂದ್ರ, ಅದ್ರ ಪ್ಲೇಸ್ ವ್ಯಾಲ್ಯೂ ಬಂದು ಅಂತಂದ್ರ ಆನ್ ಅನ್ ಎವರೇಜ್ ಹನ್ನೊಂದರಿಂದ ಹನ್ನೆರಡು ಮಾರ್ಕ್ಸ್ ಫಿಕ್ಸ್. ಹೆಂಗ್ ನೋಡ್ರಿ, ನಿಮ್ಗೆ ಎ ಎಷ್ಟನೇದ್ ಗೊತ್ತೈತಿ, ಬಿ ಎಷ್ಟನೇದ್ ಗೊತ್ತೈತಿ, ಎಲ್ಲಿ ತಕ ಗೊತ್ತೈತಿ, ಡಿ ತಕ ಗೊತ್ತೈತಿ. ಹಂಗಾರೆ ಇ ಎಷ್ಟನೇದ, ಐದನೇದ, ಜೆ ಎಷ್ಟನೇದ, ಹತ್ತನೇದ, ಓ ಎಷ್ಟನೇದ, ಹದಿನೈದನೇದ, ಟಿ ಎಷ್ಟನೇದ, ಇಪ್ಪತ್ತನೇದ, ವೈ ಎಷ್ಟನೇದ, ಇಪ್ಪತ್ತೈದನೇದ. ಹಿಂಗಾಗಿ ಇವ್ ತರ ನೆನ್ಪಿಟ್ಕೊಳಕ ಈ ಜ್ಯೋತಿ ಅಂತ ಹೇಳಿ ನೀವು ನೋಡ್ಬೋದು. ಆದ್ರ ಇನ್ ಉಳಿದು ಹೆಂಗ್ ಮಾಡೋದ್ರಿ? ಎಫ್ ಎಷ್ಟನೇದ್ರಿ? ಆರನೇದ. ಫಿಕ್ಸ್ ಸಿಕ್ಸ್ ಹೆಂಗ್ ನೆನ್ಪಿಟ್ಕೋಬೋದು ನೋಡ್ರಿ, fix six fix six. G ಅನ್ನೋದು ನೀವು ಹಿಂಗ್ ಬರೀತೀರಿ, ನೀವು ಬರೀತೀರಿ ಇಲ್ಲಿ ಏಳು ಅನ್ನೋದು ಬರ್ತದ, ಬರ್ತದ ಎಸ್ ನೋ ಬರ್ತದ. ಆ ನಂತರ ಜಿ ಅನ್ನೋದು ಏಳನೇದಾಯ್ತು, ಎಚ್ ಅನ್ನೋದು ಎಂಟನೇದಾಯ್ತು. ಹಿಂಗ್ ಮ್ಯಾಲೊಂದ್ ಕ್ಯಾಪ್ ಹಾಕ್ರಿ, ಕೆಳಗೊಂದ್ ಕ್ಯಾಪ್ ಹಾಕ್ರಿ. ಆ ಎಷ್ಟನೇದಂದ್ರ ಒಂಬತ್ತನೇದ. ಆಯ್ಗಳು ಎಷ್ಟ್ ಮಂದಿ? ಒಂಬತ್ತನೇದ. ಹೆಸರು ನೋಡ್ರಿ ಎಲ್ ಟ್ವೆಲ್ ಅದ್ರೊಳಗ ಐತಿ, ಎಲ್ ಟ್ವೆಲ್ ಎಲ್ ಟ್ವೆಲ್. ಹಾ, ಇನ್ ಉಳಿದು ಏನಾರ ವಿಡಿಯೋಗಳನ್ನ ಅಥವಾ ಇವನ್ನೆಲ್ಲ ನೀವು ಕಲಿಬೇಕಂತಂದ್ರ ನಮ್ Global Education Banahatti YouTube channel subscribe ಮಾಡ್ರಿ. ಅಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದಂತ ವಿಡಿಯೋ ಹಾಕೇನ್ರಿ, ಅಲ್ಲಿ ಬಂದ್ ನೋಡ್ರಿ. ಲೆಫ್ಟ್ ದಿಂದ ಒಂದನೇ ಲೆಟರ್ ಯಾವ್ದ? ಎ. ರೈಟ್ ದಿಂದ ಒಂದನೇ ಲೆಟರ್ ಯಾವ್ದ? ಜೆಡ್. ಇವ್ ತರ ನೆನ್ಪಿಟ್ಕೊಳಕ ಅಗ್ದಿ ಒಂದು ಸಾಂಗ್ ಮುಖಾಂತರ ಹೆಂಗ್ ನೆನ್ಪಿಟ್ಕೋಬೇಕು ನೋಡ್ರಿ. A to Z, boy, crux, ಡೌ, ಯವ್ವ, ಪೌವ, gate, gate, high school, Indian railway, jungle queen, kingfisher, love, man. ಹಿಂಗ್ ನೆನ್ಪಿಟ್ಕೋಬೋದಲ್ಲ.